ವ್ಯವಸಾಯ ಮನೆ ಮಕ್ಕಳೆಲ್ಲ ವಿಷ ಕುಡಿದು ಸಾಯ ಅನ್ನೋ ಒಂದು ಗಾದೆಯಂತೆ ಇತ್ತೀಚೆಗೆ ಪರವಾನಗಿ ಇಲ್ಲದ ಅಕ್ರಮ ನರ್ಸರಿಗಳ ಅಟ್ಟಹಾಸ ಮತ್ತು ನಕಲಿ ಬಿತ್ತನೆ ಬೀಜ ಕಂಪನಿಗಳ ಬೇಜವಾಬ್ದಾರಿಯಿಂದ ಇವತ್ತು ರೈತ ಕಷ್ಟಪಟ್ಟು ಬೇಸಿಗೆಯಲ್ಲಿ ಏನು ಈ ಒಂದು ತಾಪಮಾನದಲ್ಲಿ ಕಷ್ಟಪಟ್ಟು ಸಾಲ ಮಾಡಿ, ನಮ್ಮ ರೈತ ಮಹಿಳೆ ಹೇಳ್ತಾಯಿದ್ರು, ನನ್ನ ಒಡವೆ ಕೂಡ ಸಹ ಎತ್ಕೊಂಡೋಗಿಟ್ಟು ಇವತ್ತು ಇದು ನಾವು ಬೆಳೆ ಮಾಡಿದ್ದೀವಿ. ಆದರೆ ಈ ಒಂದು ಪಪ್ಪಾಯಿ ಗಿಡ ನಾಲ್ಕು ತಿಂಗಳಾದರೂ ಕಾಯಿ ಬಿಡ್ತಾ ಇಲ್ಲ. ಈ ಒಂದು ಜಾತಿ ಅಂದರೆ ದೆಹಲಿ ಪಂದ್ರ ಹದಿನೈದು ಅಂತೇಳಿ ಈ ಜಾತಿಯನ್ನು ಇದೇ ಸ್ಥಳೀಯವಾಗಿ, ಅದು ಏನು ಶಿಕ್ಷಕರಂತೆ ಅವರು ಶಿಕ್ಷಕರಾಗಿ ಇನ್ನು ಯಾವ ರೀತಿ ಮಕ್ಕಳಿಗೆ ಪಾಠ ಮಾಡ್ತಾರಂತ ಗೊತ್ತಿಲ್ಲ. ಒಬ್ಬ ರೈತನಿಗೆ ಮೋಸ ಮಾಡಿ ಶಿಕ್ಷಕರು ಇನ್ನು ಯಾವ ರೀತಿ ಹಣ ಸಂಪಾದನೆ ಮಾಡ್ಬೇಕು ಅಕ್ರಮದಲ್ಲಿ ಅಂತ ಏನು ಗೊತ್ತಾಗ್ತಾ ಇಲ್ಲ. ಅವರು ನರ್ಸರಿ ಮಡಿಗೆ ಈ ಒಂದು ನಾರನ್ನು ಕೊಟ್ಟು ಅವರು ಈ ನಾರು ಕೊಟ್ಟಿದ್ದಾರೆ, ನಾವು ಒಪ್ಕೊತೀವಿ. ಯಾಕಂದರೆ ನಿಮ್ಮ ಮೇಲೆ ನಂಬಿಕೆ ಇದ್ದು ನಾವು ಬಿಲ್ಲು ಕೊಡಲಿಲ್ಲ. ಬಿಲ್ಲು ಕುಲ ಕೇಳಿದಾಗ ನೀವು ಗುಣಮಟ್ಟದ ನಾವು ಇದು ಏನು ಪರಂಗಿ ನಾರು ಕೊಟ್ಟಿದ್ದೀರಾ, ನಾವು ಬೆಳಿತೀವಿ, ಅದು ಈ ಬೇಸಿಗೆಯಲ್ಲಿ ಏನೋ ಒಂದು ನಾಲ್ಕು ಆಗ್ತದೆ ಅಂತೇಳಿ ಕಷ್ಟಪಟ್ಟು ಬೆಳೆದಿರುವಂತಹ ನಮ್ಮ ಧನಂಜಯ ಮತ್ತು ಚಿನ್ನಪ್ಪನವ್ರ ತೋಟ ಇವತ್ತೇನಾಗಿದೆ, ಸಂಪೂರ್ಣ ಹಂಡು ತಳಿಯ ಒಂದು ಸಸಿಗಳನ್ನು ನೀಡಿದ್ದಾರೆ. ಆದರೆ ಆ ಒಂದು ಕಂಪನಿಗಳ ಬೀಜ ಕಂಪನಿಗಳ ಬೇಜವಾಬ್ದಾರಿ ಮತ್ತು ಪರವಾನಗಿ ಈ ನರ್ಸರಿಗಳ ಅಟ್ಟಹಾಸಕ್ಕೆ ಇವತ್ತು ರೈತರು ಎಷ್ಟು ಬಲಿ ಆಗ್ಬೇಕಂತಲೂ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ನಾವು ಮೊನ್ನೆ ತೋಟಗಾರಿಕೆ ಅಧಿಕಾರಿಗಳು ಮನ್ನಿಸುವ ಜೊತೆಗೆ ಈ ಕೂಡಲೇ ಏನು ಇವತ್ತು ಕಷ್ಟಪಟ್ಟು ಬೇಸಿಗೆಯಲ್ಲಿ ಏನು ಕರೆಂಟ್ ಇರಲ್ಲ, ರಾತ್ರಿ ವೇಳೆ ಮನೆಗಳನ್ನ ಬಿಟ್ಟು ಬೋರ್ವೆಲ್ಗಳ ಹತ್ರ ಸಂಸಾರ ಮಾಡಿ ಆ ಬೆಳೆಯನ್ನು ರಕ್ಷಣೆ ಮಾಡಿಕೊಂಡು ಇನ್ನೇನು ಕೈ ಇರುವ ಸಮಯದಲ್ಲಿ ಈ ರೀತಿ ನಷ್ಟವನ್ನು ತುಂಬಿಕೊಡೋರು ಯಾರು? ಒಂದು ಕಡೆ ಜಿಲ್ಲಾಡಳಿತ ಬೇಜವಾಬ್ದಾರಿ ಇರ್ತದೆ, ಇನ್ನೊಂದು ಕಡೆ ತೋಟಗಾರಿಕೆ ಸಚಿವರು, ಕೃಷಿ ಸಚಿವರು ರೈತರಂದ್ರೆ ಅಲರ್ಜಿ. ಅವರೇನಂದರೆ ನಕಲಿ ಬಹುರಾಷ್ಟ್ರೀಯ ಕಂಪನಿಗಳ ಜೊತೆ ಶಾಮೀಲಲ್ಲೇ ಈ ಒಂದು ಇಬ್ಬರು ಪ್ರಗತಿಪರ ರೈತರಿಗೆ ಏನು ನಷ್ಟ ಇದೆ, ನನ್ನ ಪ್ರಕಾರ ಕನಿಷ್ಠ ಅಂದರೆ ಆರು ಲಕ್ಷ ರೂಪಾಯಿ ನಷ್ಟ ಆಗಿದೆ. ಆ ಆರು ಲಕ್ಷ ರೂಪಾಯಿ ನಷ್ಟವನ್ನು ಶಿಕ್ಷಕರಾಗಿರುವಂತಹ ನರ್ಸರಿ ಹೊಂದಿರುವಂತಹ ಬಾಬು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರಿಂದ ಇವರಿಗೆ ಪರಿಹಾರ ಕೊಡಿಸಲೇಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನಾವು ಮೂರು ದಿನ ಕಾಲ ಮೂರು ದಿನ ಒಳಗಡೆ ಕೊಡಿಲ್ಲ ಅಂದರೆ ಸೋಮವಾರ ಕಾನೂನಿನ ಪ್ರಕಾರ ಪರ ನಾವು ಪರ್ಮಿಷನ್ ತಗೊಂಡು ಆ ನರ್ಸರಿಯನ್ನು ಮಾಲೀಕರಾದ ಬಾಬು ಅವರ ನರ್ಸರಿ ಮುಂದೆ ನಾವು ಹೋರಾಟ ಮಾಡುವ ಮುಖಾಂತರ ಆ ರಾತ್ರಿ ಆಗಲಿ ಮನೆ ಜಿಲ್ಲಾಧಿಕಾರಿಗಳು ಬರೋವರೆಗೂ ನಾವು ಬಿಡೋದಿಲ್ಲ. ನೊಂದ ರೈತರಿಗೆ ಪರಿಹಾರ ಸಿಗಲೇಬೇಕು. ಅವರ ಕಷ್ಟಕ್ಕೆ ತಕ್ಕಂಗೆ ಪರಿಹಾರ ಕೊಡದೇ ಇದ್ದರೆ ಆ ಒಂದು ನರ್ಸರಿ ಮಾಲೀಕರ ಒಂದು ಆಸ್ತಿಯನ್ನು ಹರಾಜು ಬೇಕು, ನಮ್ಮ ರೈತರು ಉಳಿಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಎಲ್ಲ.
ಸರ್, ಇವ್ರದ್ದು ಸಾವಿರದ ಐನೂರು ನಾರೇನೋ ಉಣಿದ್ದಾರೆ. ಟ್ರಿಂಚ್ಗಳು ಹೊಡ್ಸಿ, ಬೆಡ್ ಹೊಡ್ಸಿ, ಟ್ರಿಂಚ್ಗಳಿಗೆ ಸೊಪ್ಪೆಲ್ಲ ಹಾಕಿ ನಾರು ಉಣಿ ಇವತ್ತು ನೋಡಿ ಸರ್, ಇಂಥ ಇಂಥ ಹೂವು ಬಿಟ್ಟಿದೆ, ಕಾಯಿ ಬಿಡಲ್ಲ. ಯಾರು ಸರ್ ಜವಾಬ್ದಾರು? ರೈತರ ಜವಾಬ್ದಾರ ಇದಕ್ಕೆ? ಒಬ್ಬ ರೈತರ ಜವಾಬ್ದಾರ, ನರ್ಸರಿವರ್ ಜವಾಬ್ದಾರ, ಬಿತ್ತನೆವರ್ ಜವಾಬ್ದಾರ? ಬಿತ್ತನೆವರ್ದೆಲ್ಲ ತಪ್ಪು. ಬಿತ್ತನೆವರು ಟಿನ್ ನಂಬರ್ ತಗೊಂಡೆ ನೀನ್ ಹೆಂಗ್ ನಾರು ಹಾಕ್ದೆ, ಹೆಂಗ್ ಸರ್ ಹಾಕ್ದೆ ನಾರು? ನಾರು ಇವಾಗ ನಾನ್ ಕೇಳಿದ್ರೆ ನಾನ್ ಜವಾಬ್ದಾರಲ್ಲ ಅಂತಂದ್ರೆ ಜವಾಬ್ದಾರ ಯಾರು ಕಟ್ಕೊಡ್ತಾರೆ ರೈತರಿಗೆಲ್ಲ? ನೀವ್ ಇಷ್ಟ ಅನ್ಸರನಾ?
ಯಾವ ಜಾ ಯಾವ ಜಾತಿ ಅಮ್ಮ?
ಡೆಲ್ಲಿ ಪಂದ್ರ ಫಿಫ್ಟೀನ್
ಇದು ಡೆಲ್ಲಿ ಪಂದ್ರ ಫಿಫ್ಟೀನ್ ಅಂತ
ಎಲ್ಲಿ ತೊಗೊಂಬಂದಿದ್ದ?
ಬಾಬು.
ಬಾಬು ಬುಡ್ದೇರೋ ಬಾಬು ಒಂದ್ ನರ್ಸರಿನಂತೆ.
ಅವ್ರೇನು ಹೇಳ್ತಾರೆ ಈಗ?
ಅವ್ರು ನಮಗ್ ಗೊತ್ತಿಲ್ಲ, ನೀವೇನ್ ಮಾಡ್ತೀರಾ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾರಂತೆ. ನಮ್ಮ ನಮ್ಮವ್ರು ಹೋಗಿ ಈ ತರ ಆಗಿದೆ, ಇದಕ್ಕಿಲ್ಲ ಅಂತಂದ್ರೆ ಏನಾದ್ರು ಕಟ್ಕೊಡಿ ಸರ್, ಇಲ್ಲ ಅಂತಂದ್ರೆ ಏನ್ ಮಾಡೋದು, ಅದಕ್ಕೆ ಏನು ಏನು ಹೇಳಿ ಸರ್ ಅಂತಂದ್ರೆ ಏನೋ ಬರ್ತೀರ್ ಬರ್ತೀರ ಅಂತ ವಾರ ಆಯ್ತು, ನಾವಿನ್ನೊಂದ್ ಬೆಳೆ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ನಿನ್ನೆ ಹೋಗಿ ಕೇಳಿದ್ರೆ ಇಲ್ಲ ನಾನು ನಿನ್ ಯಾರನ್ನ ಏನನ್ನ ಮಾಡ್ಕೊ ಅಂತಂದ್ರೆ ಏನ್ ಸರ್ ಅದಕ್ಕೆ ಅರ್ಥ? ನಾವೇನಾದ್ರೂ ಮಾಡ್ಕೊಂತೀವಿ, ಇವಾಗ ನಾವ್ ಹೇಳೋದಕ್ಕೆಲ್ಲ ನೀವು ಕಟ್ಕೊಡಿ. ನಮ್ದೊಂದು ಅಲ್ಲೊಂದು ಮೂರ್ ಇನ್ನೊಂದು ಇನ್ನೊಂದ್ ತೋಟದಲ್ಲಿ ಮೂರ್ ಸಾವಿರದ ಇನ್ನೂರ್ ನಾರು, ಈ ತೋಟ ಬಂದ್ ಸಾವಿರದ ಐನೂರ್ ನಾರು, ಇದಕ್ಕೆಲ್ಲ ಎಷ್ಟಾಗುತ್ತೆ ಅಷ್ಟೆಲ್ಲ ಕಟ್ಕೊಡ್ರಿ ನೀವು. ಉಳ್ಸಿರೋದು ಎಷ್ಟು ಸರ್? ಉಳ್ಸಿರೋದು, ಗೊಬ್ಬರ ಹಾಕಿರೋದು ಎಲ್ಲ ಎಷ್ಟಿದೆ ಸರ್? ಟ್ರಿಂಚ್ಗಳಿಗೆ ಹಾಕಿ ಸೊಪ್ಪು ಹಾಕಿ ಮಾಡಿಸಿರೋದು ಇದು
ಕೂಲಿಯವರ ನಾಲ್ಕು ಸರ್ತಿ ಹಾಕ್ಬಿಟ್ಟಮ್ಮ ಈ ಹುಲ್ಲು ನನ್ನ.
ಇಲ್ಲ, ಎಷ್ಟು ಖರ್ಚು ಬಂದಿದೆಮ್ಮ?
ಹ್ಞೂ.
ಮೂರ್ ಲಕ್ಷ ಮೂರ್ ಲಕ್ಷ ಆಗಿದೆ. ಯಾರ್ ಜವಾಬ್ದಾರರು? ನಾವ್ ತಿನ್ನೋದು ಉಣ್ಣೋದು ಎಲ್ಲ ಬಿಟ್ಬಿಟ್ಟು ಇದಕ್ಕೆ ಹಾಕೊಂಡ್ ಸಾಯ್ತಾ ಇದ್ದೀವಿ ರೈತರು. ನಾವೇನ್ ನಮ್ಗ್ ಸಂಬಳ ಬರುತ್ತಾ? ಸಂಬಳ ಬರುತ್ತೆ ಸರ್? ಇದನ್ನ ನಂಬ್ಕೊಂಡಿರೋದ್ ನಾವು. ಇಲ್ಲ ಇರೋ ನಮ್ದು ಮೂರ್ ಎಕರೆ ಜಮೀನ್, ಮೂರ್ ಎಕರೆಗೂ ನಾವು ಪಪ್ಪಾಯ ಹಾಕ್ಬಿಟ್ಟಿದ್ದೀರಾ. ಐದು ವರ್ಷದಲ್ಲಿ ರೆಡ್ ಲೇಡಿ ಹಾಕೊಂಡಿದ್ವಿ, ಏಳ್ ಲಕ್ಷ ಎಂಟ್ ಲಕ್ಷ ಬಂತು. ಈ ಸಲಿನೂ ಏನು ಹಾಕಿದ್ರೆ ಒಂದ್ ಹದಿನೈದು ಲಕ್ಷ ಬರುತ್ತೆ ಅಂತ ನಾವು ಆಸೆ ಮೇಲೆ ಹಾಕಿದ್ದೀವಿ. ಈ ತರ ಮಾಡಿದ್ರೆ ಏನ್ ಸರ್ ಮಾಡ್ಬೇಕು ನಮ್ಮಂತವರು?
ಹಲೋ, ಅದೇ ನಿಮ್ಮ ತೋಟದಲ್ಲಿ ಇದ್ದೀವಿ, ಬಂದಿದ್ದೆ.
ಅವ್ರ ಏನ್ ಮಾಡ್ಬೇಕು? ಇದು ಕೂಲಿ ಎಷ್ಟಾಯ್ತು?
ನಿಮ್ಮ ಸಾರು ಮುರಳಿ ಸಾರೆಲ್ಲ ಬಂದಿದ್ದಾರೆ.
ಮುನ್ನೂರ್ ನಾನೂರು ರೂಪಾಯಿ ಒಂದ್ ಗಂಡಾಳಿಗೆ ಕೂಲಿ. ಟ್ರಿಂಚ್ ಹಾಕ್ಸಕ್ ಎಷ್ಟ್ ಸರ್?
ನಿಮ್ಮ ತೋಟದಲ್ಲಿ ಇದ್ದೀವಪ್ಪ.
ಅಯ್ಯೋ
ಹಾಕೋನ್ಗೆ ಎಷ್ಟು?
ಎಲ್ಲಿದ್ದೀಯ ನೀನು?
ಐನೂರು ರೂಪಾಯಿ ಕೊಡೋದು ಒಂದ್ ಆಳ್ ಗಂಡಾಳ್ ಬರಲ್ಲ ಇಲ್ಲಿ. ಗೊಬ್ಬರ ಎಷ್ಟು, ಔಷಧಿ ಎಷ್ಟು, ಬಿತ್ತನೆ ಇದೆಷ್ಟು?
ಬರ್ತಾರೆ ಸಾರ್, ಬನ್ರಿ ಅಂತ ಸಾರೆಲ್ಲ ಬಂದು
ಇವಾಗ ನಿಮ್ಮ ಇದೇನಮ್ಮ, ಏನು ಮಾಡಬೇಕು?
ನಮ್ಗೆ ನಮ್ಗೆ ಇದಕ್ ಪರಿಹಾರ ಕೊಡ್ಲೇಬೇಕು ಸರ್.
ಆಮೇಲೆ ನಾರಾಯಣ ಸಾರೆಲ್ಲ ಬಂದಿದ್ದಾರೆ.
ನಮಗ್ ಪರಿಹಾರ ಬೇಕು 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 ಅಷ್ಟೇ.
ಫೋನ್ ಮಾಡಿದ್ದೆ ನಿನ್ನೆ, ಅದೇ ಹೇಳಿದೆ.
ಎಕರೆಗೆ ಎಷ್ಟು ಲಕ್ಷ ಕೊಡ್ಬೇಕಮ್ಮ?
ನಮ್ಗೆ ಎಷ್ಟೋ ನಮ್ ನಮ್ಗೆ ಆಗಿದೆ, ಡಬ್ಬಲ್ ಆಗಿದೆ. ಇವಾಗ ನಂದು ಒಂದ್ ಲಕ್ಷ ಮೂರ್ ಸಾವಿರದ ನಾರಲ್ಲಿ ಒಂದ್ ಲಕ್ಷ ಎಂಬತ್ ಸಾವಿರ ಆಗಿದೆ.
ಅಲ್ಲ, ನೀನು ಇವಾಗ ಇದ್ದೀಯ ಬಂದ್ಬಿಡಿ
ಮೂರ್ ಲಕ್ಷ ಯಾರ್ ಸರ್ ಕಟ್ಕೊಡ್ತಾರೆ? ಉಳ್ಸಿರೋ ತವನಿಂದ ಲೆಕ್ಕ ಹಾಕಿ ಸರ್. ನಿಮಗ್ ಗೊತ್ತಿಲ್ಲದೆ ಇರೋದೇನಿಲ್ಲ. ಇವತ್ತು ಬಂಡವಾಳ ಒಂದ್ ಮೂಟೆ ಗೊಬ್ಬರ ಎಷ್ಟು ನಿಮ್ಗ್ ನಾವ್ ಹೇಳ್ಕೊಡ್ಬೇಕಾಗಿಲ್ಲ ಸರ್. ಇಲ್ಲ ಒಂದ್ ನೀನ್ ಸುಳ್ಳು ಹೇಳ್ತಾ ಇದ್ದೀಯ ಅನ್ಬೋ ಸರ್. ಒಂದ್ ಮೂಟೆ ಗೊಬ್ಬರ ನಿಮ್ಗೂ ಗೊತ್ತು.
ಹಾ,
ಗೊಬ್ಬರ ಇದು ಔಷಧಿ ಎಷ್ಟು ಸರ್? ಒಂದ್ ಆಳ್ ಗಂಡಾಳ್ ಕೂಲಿ ಎಷ್ಟ್ ಸರ್?
ನಿಮ್ಮ ತೋಟದಲ್ಲಿ ಇದ್ದೀವಪ್ಪ, ನಿಮ್ಮ ತೋಟದಲ್ಲಿ ಇಲ್ಲಿ ವಿಡಿಯೋ ತೆಗಿತಾರೆ, ಮಾತಾಡ್ತಾ ಇರೋ ನಮ್ಮ
ಈ ಬಿಸಿಲಲ್ಲಿ ನೀರ್ ಎಷ್ಟು? ವೋಲ್ಟೇಜ್ ಇರಲ್ಲ, ರಾತ್ರಿ ಆಗ್ಲೆಲ್ಲ ಅಲ್ಲಿ ಸಾಯ್ತೀವಿ ಬೋರ್ ಹತ್ರ ನಿಂತ್ಕೊಂಡು ಮಲ್ಕೊಂಡು.
ನಿಮ್ಮ ಅಮ್ಮ ನಾವು ಫೋಟೋ ತಗೊಂಡಿದ್ವಿ
ಏನ್ ಸರ್ ಆಗುತ್ತೆ ಇದ್ರದೆಲ್ಲ? ಯಾರ್ ಸರ್ ಇವೆಲ್ಲ ನಿಮ್ ನಮ್ಮನ್ನ ಕೇಳ್ತೀರಾ?
ಎಲ್ಲ. ಹ್ಞೂ, ಅದಕ್ಕೋಸ್ಕರ
ನಮಗ್ ಕಷ್ಟ ಪರಿಹಾರ ಮಾಡ್ಕೊಡಿ ಅಂತ ನಾವ್ ಕೇಳಿದ್ದೀವಿ ಅಷ್ಟೇ.
ಸಾರು ಬಂದಿದ್ದಾರೆ.
ಇಲ್ಲ, ಈ ಬೆಳೆನೂ ಇಲ್ಲ. ಇದಕ್ಕೆ ಯಾರ್ ಜವಾಬ್ದಾರರು? ಯಾರ್ ಕಟ್ಕೊಡ್ತಾರೆ? ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನ್ ನಾರ್ ಕೊಟ್ಟ ನಾರ್ ಗಂಗೆ ಹೋಗಿದ್ದಕ್ಕೆ ಏನ್ ಮಾಡಿದಿಲ್ಲಪ್ಪ, ದುಡ್ಡು ಎತ್ಕೊ ಬರೋಗು ಅಂತಂದ.
ನಾಲ್ಕು ತಿಂಗಳು ನಾಲ್ಕು ತಿಂಗಳಿಂದ ಬೋರಲ್ಲಿ ನೀರಿರಲ್ಲ, ಇದಕ್ಕೆ ಅಂತ ಎಷ್ಟು ನೀರ್ ಬಿಟ್ಟಿದ್ದೀವಿ. ಇವಾಗ ಮನೆ ಮಕ್ಳು ಎಷ್ಟು ದುಡ್ದಿರ್ತೀವಿ. ಬಟ್ಟೆ ಕಟ್ಟಿ ಇವತ್ತು ಊಟಕ್ಕಿಲ್ಲ ಅಂತಂದ್ರೆ ಅಯ್ಯೋ ಉಪವಾಸ ಇರೋಣಪ್ಪ, ಗಿಡಕ್ಕೆ ಗೊಬ್ಬರ ಹಾಕೋಣ ಅಂತೀವಿ ನಾವು. ಇಪ್ಪತ್ತು ಮೂಟೆ ಗೊಬ್ಬರ ಹಾಕಿದ್ದೀವಿ, ಸೀಮೆ ಗೊಬ್ಬರ.
ಕಳಪೆನದು
ಹ್ಞೂ, ಇದು ಕಳಪೆನೆ ನೋಡಿ ಸರ್. ಹೆಂಗ್ ಸರ್ ಕಾಯಿ ಬಿಡುತ್ತೆ ಇದು? ಕಾಯಿ ಬಿಡೋದಾ? ನೋಡಿ, ನಮ್ ಚಿಕ್ಕಮ್ಮ ಅವ್ರು ಇದ್ದಾರೆ, ರೆಡ್ ಲೇಡಿ ಉಣ್ಣಿದ್ದಾರೆ, ಹೆಂಗ್ ಕಾಯಿ ಬಿಟ್ಟಿದ್ಯಾ?
ಇದೆ.
ಒಂದೊಂದು ಹೂವ ಹೆಂಗ್ ಬಿಟ್ಟಿದೆ.
ಇದ್ಯಾವ ಜಾತಿ?
ಇದು ಡೆಲ್ಲಿ ಫಿಫ್ಟೀನ್ ಪಂದ್ರನಂತೆ. ಯಾಕೆ ಕೊಡ್ಬೇಕು ಈ ತರ? ನಾವು ರೈತರಿಗೆ ಯಾಕೆ ಮೋಸ ಮಾಡ್ಬೇಕು? ನೀವು ಟಿನ್ ನಂಬರ್ ಎಲ್ಲ ತಗೊಂಡ್ ಮಾಡ್ಬೇಕು ತಾನೆ ನೀವು. ನಾ ಇವಾಗ ನಾವು ತಗೋ ಬಂದಿರೋದಕ್ಕೆ ನೀನು ಇದ್ ಕೊಡು ಅಂತ ಕೇಳ್ತೀರಾ, ರೆಸಿಪ್ಟ್ ಐತಾ ಅಂತ ಕೇಳ್ತೀರಾ. ನಾರ್ ತಗೋ ಬಂದ್ರೆ ಮುಳಬಾಗಿಲು ತಾಲೂಕ ತಾಲೂಕಲ್ಲಿ ಯಾರ್ ರೆಸಿಪ್ಟ್ ತಗೊಂಡ್ ನಾರ್ ಕೊಡ್ತಾ ಇದಾರೆ ಸರ್? ಯಾರ್ ತಗೊಂತಾ ಇದಾರೆ? ಇವಾಗ ಟೊಮೆಟೊ ನಾರ್ಗ್ ಹೋಗ್ತೀರಾ, ರೆಸಿಪ್ಟ್ ತಗೊಂಡ್ ಕೊಡ್ತಾ ಇದಾರೆ ಅಥವಾ ಇವ್ರು ನರ್ಸರಿ ಅವರು ತೋಟಗಾರಿಕೆ ಅವ್ರು ಕೇಳಿದ್ದೀರಾ ಸರ್? ಅವ್ರನ್ನ ಹೋಗಿ ರೆಸಿಪ್ಟ್ ತಗೊಂಡ್ ಕೇಳಿದ್ದೀರಾ ನೀವ್? ಅವ್ರಿಗೇನ್ ಕಮ್ಮಿ ಇದು ಮಾಡಿದ್ದೀರಾ? ತೋಟಗಾರಿಕೆ ಅವರು ಪ್ರತಿಯೊಂದಕ್ಕೂ ನೀವು ರೆಸಿಪ್ಟ್ ತಗೋಬೇಕು, ನಾರ್ ಕೊಡ್ಬೇಕು ಅಂತ ಹೇಳಿದ್ದೀರಾ ಸರ್ ನೀವು? ಯಾರು ಹೇಳಿದ್ದಾರೆ? ಮುಳಬಾಗಿಲು ತಾಲೂಕಲ್ಲಿ ಒಂದೊಂದ್ ನರ್ಸರಿಯಲ್ಲಿ ಒಂದ್ ಏನಾನ ರೆಸಿಪ್ಟ್ ತಗೋ ಬಂದ್ರೆ ನಾವು ನಿಮ್ಗೆ ಜವಾಬ್ದಾರಿ ಇರ್ತೀರಿ, ಹೊಣೆ ಆಗಿರ್ತೀರಿ, ಗೊತ್ತಾ? ಯಾರು ಕೊಡ್ತಾರೆ ರೆಸಿಪ್ಟ್? ನಾವು ಪಪ್ಪಾಯಿ ನಾರ್ಗೆ, ಟೊಮೆಟೊ ನಾರ್ಗೂ ಕೊಡಲ್ಲ, ಯಾವ್ದಕ್ಕೂ ಕೊಡಲ್ಲ. ಬಾಬು ಅನ್ನೋರು ಪಪ್ಪಾಯಿ ನಾರ್ಗೆ ಫೋನ್ ಪೇ ಮಾಡಿರೋದು ನಮ್ಮವ್ರ ಹತ್ರ ಇದೆ. ನಾರ್ಗೆ ರೆಸಿಪ್ಟ್ ತಗೋ ಬನ್ರಿ, ನಾರ್ಗ್ ನೀವು ತಗೊಂಡಿರೋದಕ್ಕೆ ರೆಸಿಪ್ಟ್ ಹಾಕ್ಸ್ಕೊಂಡಿದ್ದೀರಾ, ನಾರ್ಗ್ ರೆಸಿಪ್ಟ್ ತಗೊಂಡಿದ್ದೀರಾ ಅಂತ ನಾವ್ ಹೇಳ್ತಾರಣ್ಣ. ಇಡೀ ಮುಳಬಾಗಿಲು ತಾಲೂಕಲ್ಲಿ ತೋಟಗಾರಿಕೆವರ್ಗ ಅವ್ರು ಕಂಪ್ಲೇಂಟ್ ಮಾಡ್ಬೇಕು, ನೋಡಪ್ಪ ಏನ್ ನಾರೇ ಕೊಡ್ಲಿ, ನಮ್ಗೆ ಬಿಲ್ ತೋರ್ಸ್ರಿ ಅಂತ ಕೊಡ್ಬೇಕು ಸರ್. ಯಾಕೆ ತಗೊಳ್ಳಿಲ್ಲ ನೋಡಿ ತೋಟಗಾರಿಕೆ ಅವ್ರಿಗೆ? ಅವ್ರು ಯಾಕೆ ಕೇಳಲಿಲ್ಲ ಅವ್ರನ್ನ? ನಾವು ರೈತರನ್ನ ಕೊಡ್ತೀವಿ, ಬಂದ್ಬಿಡ್ತೀವಿ, ನಮಗ್ ಗೊತ್ತಾಗಲ್ಲ, ತೋಟಗಾರಿಕೆ ಅವ್ರಿಗೆ ಗೊತ್ತಾಗಲ್ವಾ? ರೆಸಿಪ್ಟ್ ತಗೊಳಪ್ಪ, ನೀನ್ ಯಾವನೇ ನಾರ್ ಕೊಡ್ಲಿ, ನಮಗ್ ಬಿಲ್ ತೋರ್ಸು, ನೀನ್ ಬಿಲ್ ತಗೋ, ಅವ್ರು ದುಡ್ಡು ಕೊಟ್ಟವ್ರ ನೀನ್ ಬಿಲ್ ಕೊಡು. ಕೇಳ್ಬೋದಲ್ಲ ಸರ್? ಯಾಕೆ ಕೇಳಲ್ಲ? ಇವತ್ ನಾವು ಕೆಟ್ಟೋಗಿದ್ದೀರಿ ಅಂತ ಹೇಳ್ಬಿಟ್ಟು ನೀನು ಪಪ್ಪಾಯಿನಾರ್ಗೆ ರೆಸಿಪ್ಟ್ ತಗೊಂಡಿದ್ದೀಯಾ ಅಂತಂದ್ರೆ ಎಲ್ಲಿ ತಗೊಳಕ್ ಆಗುತ್ತೆ ಸರ್ ನಾವು ಪಪ್ಪಾಯಿನಾರ್ಗೆ ರೆಸಿಪ್ಟ್? ಇಡೀ ತಾಲೂಕಲ್ಲಿ ಕೇಳ್ರಿ, ಯಾರ್ ನರ್ಸರಿವರನ್ನ ರೆಸಿಪ್ಟ್ ತಗೋ ಬಂದ್ರೆ ನಾವು ನಿಮ್ಗೆ ನಿಮ್ ಕಾಲ್ ಕಳಿಗ್ ದೂರ್ತೀವಿ. ಯಾರು ನರ್ಸರಿ ಅವ್ರ ರೆಸಿಪ್ಟ್ ಕೊಟ್ಟಿಲ್ಲ ಸರ್ ನಮ್ಗೆ. ಮಾತಾಡ್ತಾ ಇದ್ರು ರೆಸಿಪ್ಟ್ ಕೇಳ, ರೆಸಿಪ್ಟ್ ಇದೆಯಾ ನೀವು ಪಪ್ಪಾಯಿ ನಾರ್ ತಗೊಳ್ಳೋದಕ್ಕೆ ಅಂದ್ರೆ ಯಾರ್ ಸರ್ ರೆಸಿಪ್ಟ್ ತಗೊಂತಾರೆ? ನೋಡಿ, ಪ್ರತಿಯೊಂದು ನರ್ಸರಿನಲ್ಲಿ ನಾವ್ ಇವತ್ತು ಬೆಳೆ ಮಾಡ್ದಾರಲ್ಲ, ಇಪ್ಪತ್ ಮೂವತ್ತು ವರ್ಷದಿಂದ ಬೆಳೆ ಮಾಡ್ತಾ ಇರೋದು. ಯಾರನ್ನ ಹೋಗ್ಲಿ ಬೆಳೆ ತಗೊಂಡು ನಾರಕ್ಕ ಬಂದ್ ರೆಸಿಪ್ಟ್ ತಗೊಂಡಿದಾರನ್ನ ಕೇಳಿ.
ನಮ್ದು ಮುಳಬಾಗಿಲು ತಾಲೂಕು ಅಂಗೊಂಡಳ್ಳಿ ಗ್ರಾಮ, ಎ ವಿ ಮುನ್ಸಾಮ್ಗೌಡ್ರ ಮಗ ಎಂ ಧನಂಜಯ ಅಂತೇಳಿ. ನಾನು ಮೂರು ತಿಂಗಳಿಂದ ಡೆಲ್ಲಿ ಪಂದ್ರ ಫಿಫ್ಟೀನ್ ಅಂತೇಳಿ ನರ್ಸರಿಯಿಂದ ಬಾಬು ನರ್ಸರಿ ಬೂಡ್ದೇರ ಹತ್ರ ತಂದಿದ್ದೆ. ಬಟ್ ಅವರು ನಮಗೆ ತುಂಬ ಚೆನ್ನಾಗಿ ಬರುತ್ತೆ ಕ್ರಾಪು, ಇದು ಒಂದು ಗಿಡಕ್ಕೆ ಎಂಬತ್ತರಿಂದ ತೊಂಬತ್ತು ಕೆ ಜಿ ಬರುತ್ತೆ ಅಂತ ಹೇಳಿದ್ರು. ನಾವು ಅದಕ್ಕೆ ಎಲ್ಲ ಮೂರು ಸಾವಿರದ ಇನ್ನೂರು ಗಿಡ ನಾವು ಅಲ್ಲಿ ಕೊಂಡ್ಕೊಂಬಂದಿರೋದು.
ನಾವು ಫುಲ್ಲು ಬೆಳೆಗೆ ರೋಟ್ರಿಯಿಂದ ಒಂಟೆಯಾಗ್ಲು ಹಾಕ್ಸಿರೋದು, ರೋಟ್ರಿ ಹಾಕಿರೋದು, ತಿಪ್ಪೆ ಗೊಬ್ಬರ ಹಾಕಿರೋದು, ಉಳುಮೆ ಮಾಡ್ಸಿರೋದು ಎಲ್ಲ ಸೇರಿ ನಮಗೆ ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬಂದಿದೆ ಮೂರು ಸಾವಿರದ ಇನ್ನೂರು ಗಿಡಕ್ಕೆ. ನಮಗೆ ಇವಾಗ ಕೇಳಿದ್ರೆ ಅದನ್ನ ಹಿಂಗೆ ಆಗಿದೆ ನಾರು ಅಂತ ಹೇಳಿದಕ್ಕೆ ನಿಮ್ಮಿಂದ ಏನಾಗುತ್ತೆ ಮಾಡ್ಕೊಳ್ಳೋಗ್ರಿ, ನಮ್ಮ ನಮ್ದು ನಾವು ಕೊಟ್ಟಿರೋದು ಇಷ್ಟೇ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡ್ದ. ಸರಿ ಅಂತ ಹೇಳ್ಬಿಟ್ಟು ನಮ್ಮಿಂದ ಏನಾಗುತ್ತೆ ಅಂತ ಹೇಳಿ ನಾವು ಸಂಯುಕ್ತ ಕರ್ನಾಟಕಕ್ಕೆ ಮತ್ತು ವಿಜಯ ಕರ್ನಾಟಕಕ್ಕೆ ವಿಜಯವಾಣಿ ಪೇಪರ್ಗಳಿಗೆಲ್ಲ ನೆನ್ನೆ ಬಂದಿದೆ, ಎಲ್ಲ ಹಾಕ್ಸಿದ್ದೀವಿ, ಎಲ್ರಿಗೂ ತಿಳಿಸಿದ್ದೀವಿ. ತೋಟಗಾರಿಕೆ ಅವ್ರಿಗೂ ಹೇಳಿದ್ದೀವಿ, ದೇವಾನಂದ ಅಂತ ಹೇಳಿ ನಮ್ಮ ಪ್ರೆಸ್ ರಿಪೋರ್ಟ್ ಇದ್ದಾರೆ, ಅವ್ರಿಗೂ ಕೂಡ ತಿಳಿಸಿದ್ದೀವಿ. ಮತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು ಅಂತ ಕೂಡ ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ನಮ್ಮ ಇವರು ರೈತ ಸಂಘದ ನಾರಾಯಣ ಸ್ವಾಮಿ ಅವರನ್ನು ಮತ್ತು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಇವತ್ತು ನಮ್ಮ ತೋಟದಲ್ಲಿ ಬಂದೆಲ್ಲ ವಿಚಾರಣೆ ಮಾಡಿದ್ದಾರೆ. ಅವ್ರಿಗೂ ಗೊತ್ತು ಎಷ್ಟು ಖರ್ಚಾಗಿದೆ, ರೈತರಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಎಷ್ಟು ಬಾಧೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ನಮ್ಗೆ ಎಷ್ಟು ನೋವಾಗ್ತಾ ಇದೆ ಅನ್ನೋದು ನಮಗೂ ಅನುಭವ ಆಗ್ತಾ ಇದಾಗ್ತಾ ಇದೆ. ಅದಕ್ಕೋಸ್ಕರ ಇವ್ರನ್ನ ಯಾವುದೇ ಒಂದು ಎಲ್ಲ ಇಲಾಖೆಗಳು ಅಷ್ಟೇನೆ ಹೇಳೋದು, ಈ ಒಂದು ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು. ಮತ್ತೆ ನಮ್ಮ ರೈತರಿಗೆ ಏನು ಕಷ್ಟ ಆಗಿದೆ ಅದು ಪರಿಹಾರ ನಾವು ಕಟ್ ಖಂಡಿತವಾಗಿ ನೀವು ಕಟ್ಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಮುಳಬಾಗಿಲು ತಾಲೂಕು ಆವಣಿ ಹೋಬಳಿ ಅಂಗೊಂಡಳ್ಳಿ ಗ್ರಾಮದ ಧನಂಜಯ್ ರವರು ಬುಡ್ದೇರ್ ಗ್ರಾಮದ ಬಾಬು ಅನ್ನೋ ಅಂಥವ್ರ ಹತ್ರ ಪಪಾಯ ಸಸಿಗಳನ್ನು ತಂದು ನಾಟಿ ಮಾಡಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ನಾಟಿ ಮಾಡಿದ್ದಾರೆ. ಸುಮಾರು ನಾಲ್ಕು ತಿಂಗಳು ಕಳೆದಿದೆ ಇದಕ್ಕೆ. ಇಷ್ಟೊತ್ತಿಗೆ ಇದು ಚೆನ್ನಾಗಿ ಹೂ ಬಿಟ್ಟು ಕಾಯಿ ಕಚ್ಚಬೇಕಾಗಿತ್ತು. ಆದರೆ ಈಗ ನಾವಿಲ್ಲಿ ಪರಿಶೀಲನೆ ಮಾಡಿದಾಗ ಏನಾಗಿದೆ ಅಂದರೆ ಎಲ್ಲ ಗಂಡು ಹೂವುಗಳು ಬರ್ತಾ ಇದೆ, ಯಾವುದು ಹೆಣ್ಣು ಹೂವು ಬರ್ತಾ ಇಲ್ಲ. ಈ ಗಂಡು ಹೂವುಗಳಲ್ಲಿ ಯಾವುದೇ ಕಾಯಿ ಬರೋದಿಲ್ಲ. ಇದು ಬರೀ ಪರಾಗಸ್ಪರ್ಶಕ್ಕಷ್ಟೇ ಇದು ಉಪಯೋಗ ಆಗುತ್ತೆ. ಸೊ ಈ ಯಾವ ಗಿಡಗಳಲ್ಲೂ ಸಹಿತ ಒಂದು ಕಾಯಿ ಬಿಡೋದಿಲ್ಲ. ಇದು ಸಂಪೂರ್ಣವಾಗಿ ರೈತರಿಗೆ ನಷ್ಟ ಆಗುತ್ತಾ ಇದೆ. ಸೊ ಸಾಮಾ ಪಪಾಯ ಗಿಡದಲ್ಲಿ ಸಾಮಾನ್ಯವಾಗಿ ಈ ಜಾತಿಗಳಲ್ಲಿ ನೂರು ಹೆಣ್ಣು ಗಿಡಗಳಿಗೆ ಹತ್ತು ಗಂಡು ಗಿಡ ಇರಬೇಕು ಅಂತ ಒಂದು ತತ್ವ ಇದೆ. ಬಟ್ ಇಲ್ಲಿ ನೋಡಿದ್ರೆ ನೂರಕ್ಕೂ ನೂರು ಗಂಡು ಗಿಡನೇ ಇರುವಂಥದ್ದೊಂದು ಆಗಿದೆ. ಇದು ಸಂಪೂರ್ಣವಾಗಿ ಬೀಜ ಕೊಟ್ಟಿರೋ ಒಂದು ಮತ್ತು ನರ್ಸರಿ ಮಾಡಿರುವಂಥವ್ರದ್ದು ನೂರಕ್ಕೆ ನೂರರಷ್ಟು ತಪ್ಪಿದೆ. ರೈತರು ಇಲ್ಲಿ ಉತ್ತಮವಾಗಿ ಸಾಕಷ್ಟು ಭೂಮಿಯನ್ನು ಸಿದ್ಧಪಡಿಸಿ ಗೊಬ್ಬರಗಳು ಬೇಸಾಯಗಳಾಕಿ ಔಷಧಿಗಳು ಹೊಡೆದು ಗಿಡಗಳನ್ನ ಚೆನ್ನಾಗಿ ಪೋಷಣೆ ಮಾಡಿದರೆ ಗಿಡಗಳ ಬೆಳವಣಿಗೆ ತುಂಬ ಚೆನ್ನಾಗಿದೆ. ಆದರೆ ಎಲ್ಲ ನಿಷ್ಪ್ರಯೋಜಕವಾಗಿದೆ. ಎಲ್ಲ ಗಂಡು ಹೂಗಳು ಬಂದು ಯಾವುದೇ ರೀತಿಯಾದಂಥ ಒಂದು ಇವರಿಗೆ ಲಾಭ ಬರುವ ಅವಕಾಶ ಇಲ್ಲ. ಅದಕ್ಕಾಗಿ ರೈತರಿಗೆ ಇದನ್ನು ಕಿತ್ತು ತೆಗಿಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ನರ್ಸರಿಯವ್ರ ಕಡೆಯಿಂದ ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲ. ಅವರು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ, ರೈತರ ಬಗ್ಗೆ ಯಾವ ಕಾಳಜಿ ತೋರಿಸ್ತಾ ಇಲ್ಲ ನರ್ಸರಿಯವರು. ಸೊ ಈಗ ನಾವು ನರ್ಸರಿಯವ್ರದ್ದೆಲ್ಲ ಡೀಟೇಲ್ಸ್ ತೆಗೆದು.
ಚಿನ್ನಪ್ಪನವ್ರ ಮಗ ನಾನು. ಮೂರು ತಿಂಗಳ ಹಿಂದ್ಗಡೆ ಪಪ್ಪಾಯ ಸಸ್ಯಗಳು ತಂದು ನಾಟಿ ಮಾಡಿ ಅದಕ್ಕೆ ಗೊಬ್ಬರ ನೀರು ಎಲ್ಲ ಬಿಟ್ಟು ಏನೋ ಕಾಯಿ ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ದೀವಿ. ಬಟ್ ಅವ್ರು ಕೊಟ್ಟಿರುವಂಥ ಸಸಿಯಲ್ಲಿ ಲೋಪದೋಷ ಇರುವುದರಿಂದ ಕಾಯಿ ಬಿಡಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ಬಾಬು ಪೊಯ್ಸ್
ಅದರಿಂದ ನಮ್ಮ ಮನಸ್ಸು ತುಂಬ ಬೇಜಾರಾಗಿದೆ. ನಾವು ಮಾಡಿರೋ ಕಷ್ಟ ಎಲ್ಲ ವ್ಯರ್ಥ ಆಗ್ ಆಗೋದು ಕಾಣ್ತಿದೆ. ಅದಕ್ಕೆ ಏನೋ ಒಂದು ಪರಿಹಾರ ನಮ್ಗೆ ತಗೊಡ್ಬ ತಗೋ ತಗೋ ಕೊಡಬೇಕಂತ ನಮ್ಮ
ಕೇಳ್ಕ.
ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಲ್ಲಿ ಹಾಗೆ ಈ ಸಸ್ಯಗಳನ್ನು ಕೊಟ್ಟಿರುವಂಥ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕಂತ ವಿನಂತಿ ಮಾಡ್ಕೊತೀನಿ.